ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು.
ನಮಸ್ಕಾರ Karnataka, good morning from Anakatte. ಎಲ್ರಿಗೂ ಗೊತ್ತಿರಂಗೆ ನಿನ್ನೆ ನಾನು ಆನಕಟ್ಟೆಗೆ ಬಂದಿದ್ದೆ. ಬಂದು ಇಲ್ಲಿ ಅದ್ದೂರಿಯಾದಂಥ ಒಂದು ರೆಸಾರ್ಟಲ್ಲಿ ಸ್ಟೇ ಮಾಡಿದ್ದೆ ಅಂದ್ಕೊಳ್ಳಿ. ಹಿಂದ್ಗಡೆ ಏನು ಕಾಣಿಸ್ತಿದೆ ಗೊತ್ತಾ? ಇದೇ ನಾನೊಂದು ಸ್ಟೇ ಮಾಡಿರ್ತಕ್ಕಂಥ ರೂಮ್ ಆಗಿದೆ. ಸಮಯ ಬಂದು ಆಲ್ಮೋಸ್ಟ್ ಒಂಬತ್ತು ಗಂಟೆ ಆಗಿದೆ ಅಂದ್ಕೊಳ್ಳಿ. ಬೆಳಗ್ಗೆ ಸನ್ರೈಸ್ ಆಗುತ್ತೆ ಅಂತ ವೇಟ್ ಮಾಡಿದೆ. ಯಾವುದೇ ಕಾರಣಕ್ಕೂ ನಮ್ಮ ಸೂರ್ಯದೇವನ ದರ್ಶನ ಆಗಲಿಲ್ಲ. Because ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕ್ಲೌಡ್ ಇತ್ತು ಅಂದ್ಕೊಳ್ಳಿ. ಲೈಟಾಗಿ ಡ್ರೆಸಲ್ ಬೇರೆ ಆಗ್ತಾ ಇದೆ. ಸೊ ಸಕ್ಕದಾಗಿರೋ ವೆದರ್ ಇದೆ. ಒಂಬತ್ತುವರೆ ಆಗ್ತಾ ಇದೆ ಆಲ್ಮೋಸ್ಟು. ನೋಡ್ಬೋದು ಹೆಂಗಿದೆ ಕ್ಲೈಮೇಟ್. ಒಂಬತ್ತುವರೆ ಥರ ಅಂತ ಅನಿಸ್ತಾನೆ ಇಲ್ಲ ಅಂದ್ಕೊಳ್ಳಿ. ಒಂದು ಸ್ವಲ್ಪ ಕೂಡ ಕ್ರೇಜಿಯಾಗಿರ್ತಕ್ಕಂಥ ವೆದರ್ ಇದೆ ಸ್ನೇಹಿತರೆ. ಸೊ ನಿನ್ನೆ ಹೇಳ್ದಂಗೆ ನಿಮ್ಗೊಂದು ರೂಮ್ ಟೂರ್ ಕೊಟ್ಟರಾಯ್ತು ಅಂತ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ನಿಮಗೆ ಈ ಸೈಡಿಂದ ವ್ಯೂ ತೋರಿಸ್ತೆ ಅಂತೆ, ಒಂದು ಸರ್ತಿ ನೋಡ್ಕೊಳ್ಳಿ ಹೆಂಗೆ ಕಾಣಿಸ್ತಾ ಇದೆ ಅಂದರೆ ನಿಜಕ್ಕೂ ಅದ್ಧೂರಿ ಅಂದ್ಕೊಳ್ಳಿ, ಕ್ರೇಜಿಯಾಗಿದೆ. ಬನ್ನಿ ಒಂದು ಸರ್ತಿ ಆ ಕಡೆಯಿಂದ ವ್ಯೂನ ತೋರಿಸ್ತೀನಿ ಅಂತೆ, ನೋಡಿ ಎಂಜಾಯ್ ಮಾಡಿ. ಸೊ ನೋಡಿ ಹೆಂಗಿದೆ ವ್ಯೂ ಅಂದರೆ ಎಲ್ಲ ಕಡೆಗೂ ಒಂಥರ ಕ್ಲೌಡ್ಸ್ ಮುಚ್ಕೊಂಡಿದೆ. ಅದರ ಜೊತೆಗೆ ಸಿಕ್ಕಾಪಟ್ಟೆ ಫಾಗ್ ಬೇರೆ ಉಂಟು ಅಂದ್ಕೊಳ್ಳಿ. ಸೊ ಈ ಸೈಡಲ್ಲಿ ಬಂದು ಮೌಂಟೇನ್ಗಳು ಉಂಟು, ಅದಂತೂ ಮುಚ್ಕೊಂಡಿದೆ, ಸ್ವಲ್ಪ ಸ್ವಲ್ಪ ಮಾತ್ರ ಕಾಣಿಸ್ತಾ ಇರೋದು ಲೈಟಾಗಿ. ಇದೇ ಬಂದು ನಾನು ಸ್ಟೇ ಮಾಡಿರ್ತಕ್ಕಂಥ ಒಂದು ರೂಮ್ ಆಗಿದೆ ಅಂದ್ಕೊಳ್ಳಿ. ಸೊ ಸಕ್ಕತ್ತಾಗಿತ್ತು ಅಂದ್ಕೊಳ್ಳಿ ಒಂದು ಸ್ಟೇ, ಅದ್ಭುತವಾದಂಥ ಎಕ್ಸ್ಪೀರಿಯನ್ಸ್ ಅಂತ ಹೇಳಿದರೆ ತಪ್ಪಾಗಲ್ಲ. ಸೊ ಈ ಥರ ಎಂಟ್ರೆನ್ಸ್ ಬರುತ್ತೆ. ಇದೇ ಥರ ಮೂರು ರೂಮ್ ಇದೆ. ಮೂರು ರೂಮ್ನು ಬುಕ್ ಮಾಡಿರೋದು ಅಂದ್ಕೊಳ್ಳಿ. ಹಿಂಗೆ ಒಳಗಡೆ ಬಂದ ತಕ್ಷಣ ನಿಮಗೆ ಈ ಥರ ಒಂದು ರೂಮ್ ಇರುತ್ತೆ. ಫುಲ್ ಮೆಸಪ್ ಮಾಡಾಕ್ಬಿಟ್ಟಿದ್ದೀವಿ because ರಾತ್ರಿ ಮಲಗೋದ್ರಲ್ಲಿ ಲೇಟ್ ಆಗಿಬಿಡ್ತು ಅಂದ್ಕೊಳ್ಳಿ. ಸೊ ಇದೇ ಒಂದು ರೂಮು ಚೆನ್ನಾಗಿತ್ತು, ನೀಟ್ ಆ್ಯಂಡ್ ಕ್ಲೀನಾಗಿದೆ ರೂಮು. ಚಿಕ್ಕದಾಗಿದ್ರೂ ಕೂಡ ಚೊಕ್ಕದಾಗಿದೆ ಅಂತ ಗೊತ್ತಾ ಆ ಥರ. ಸೊ ಇದೇ ಒಂದು ಬಾತ್ರೂಮ್ ಆಗಿರುತ್ತೆ. ಗೀಸರ್ ಬೇರೆ ಉಂಟು. ಈ ಒಂದು ವೆದರ್ಗೆ ಗೀಸರ್ ಇಲ್ಲಾಂದರೆ ನಡೆಯೋದೇ ಇಲ್ಲ ಅಂದ್ಕೊಳ್ಳಿ. ಸೊ ಅದು ಕೂಡ ನೀಟ್ ಆ್ಯಂಡ್ ಕ್ಲೀನ್ ಸಕ್ಕದಾಗಿತ್ತು ಅಂದ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಒಂದು ಅದ್ಧೂರಿಯಾದಂಥ ಪ್ಲೇಸ್ ತೋರಿಸ್ತೀನಿ ಅಂತ ಬನ್ನಿ. ಇಲ್ಲಿ ನೋಡ್ಬೋದು ನೀವು, ಸ್ಟೇರ್ ಕೇಸ್ ಕೊಟ್ಟಿದ್ದಾರೆ. ಅಂದರೆ ಚಿಕ್ಕದೊಂದು ಬಾಲ್ಕನಿ ಥರ ಮಾಡಿದ್ದಾರೆ ಪುಟಾಣಿ. ಸಖತ್ತಾಗಿದೆ ಮಾತ್ರ ಗುರು. ಇದು ನನ್ನ ಪರ್ಸ್ನಲ್ ಫೇವ್ರೇಟ್ ಕೂಡ ಆಗೋಯ್ತು ಅಂದ್ಕೊಳ್ಳಿ. ಹಿಂಗೆ ಮೇಲ್ ಬಂದರೆ ನಿಮಗೆ ಪುಟಾಣಿ ಪುಟಾಣಿ ಸ್ಟೆಪ್ಸಿಂದ ಬಂದರೆ ನೋಡಿ ಓಹೋ, ಹೆಂಗಿದೆ ನೋಡಿ ಇಲ್ಲಿಂದ ಅದ್ದೂರಿ. ಇದು ಪುಟಾಣಿ ಬಂದ್ವಲ್ಲ, ಇಲ್ಲಿ ಸಿಟೌಟ್ ಥರ ಮಾಡಿದ್ದಾರೆ ಕುತ್ಕೊಳ್ಳೋದಕ್ಕೆ. ಹೊರಗಡೆಗೆ ಬಂದ ತಕ್ಷಣ ಅದ್ದೂರಿಯಾಗಿದೆ ಗುರು ಇದು ಒಂಥರ. ನೋಡಿ ಇಲ್ಲಿಂದ ವ್ಯೂ ಹೆಂಗೆ ಕಾಣಿಸ್ತಾ ಉಂಟು ಅಂದರೆ, ಸೊ ಇಲ್ಲೇನು ಪಕ್ಕದಲ್ಲಿ ಕಾಣಿಸ್ತಿದೆ ಗೊತ್ತಾ, ಈ ರೂಮ್ ಒಂದು, ಅದನ್ನು ಬಿಟ್ಟು ಅಲ್ಲೇನು ಕಾಣಿಸ್ತಾ ಉಂಟು ಗೊತ್ತಾ, ಆ ರೂಮು, ಎರಡು ರೂಮು, ಮೂರು ರೂಮ್ ನಾವು ಬುಕ್ ಮಾಡಿರೋದು. ಕ್ರೇಜಿಯಾಗಿರ್ತಕ್ಕಂಥ ಒಂದು ಎಕ್ಸ್ಪೀರಿಯೆನ್ಸ್ ಇತ್ತು ಅಂದ್ಕೊಳ್ಳಿ. ಇವತ್ತು ಒಂದು ಕ್ರೇಜಿ ಆದಂಥ ಎಕ್ಸ್ಪೀರಿಯೆನ್ಸ್ ಮಾಡಿ ಈ ಒಂದು ಜಾಗದಿಂದ ಹೊರಡುವ ಸಮಯ ಬರ್ತಾ ಇದೆ ಅಂದ್ಕೊಳ್ಳಿ. ಇಲ್ಲೊಂದು ರಿವರ್ ಇದೆ ಅಂತೆ, ಅದನ್ನು ನೋಡಿಕೊಂಡು ಮುಂದೆ ನಮ್ಮ ಪ್ರಯಾಣನ ಕೊಯಮತ್ತೂರಿಗೆ ರಿಟರ್ನ್ ಬೆಳೆಸುವ. ಸೊ ಬನ್ನಿ, ನಿಮಗೆ ಇನ್ನೊಂದು ಸರ್ತಿ ನಾನು ನಿನ್ನೆ ಸಂಜೆ ಇದ್ವಿ ಗೊತ್ತಾ, ಆ ಜಾಗನ ತೋರಿಸ್ತೀನಂತೆ. ಅಲ್ಲಿಂದ ಒಂದು ವ್ಯೂ ಕ್ಯಾಪ್ಚರ್ ಮಾಡಿಬಿಟ್ಟು ಆಮೇಲೆ ಅಲ್ಲಿಂದ ನಾವು ಮುಂದೆ ಒಂದು ರಿವರ್ನತ್ತ ಪ್ರಯಾಣನ ಬೆಳೆಸುವ. ಬಟ್ ನನ್ನ ಪ್ರಕಾರ ಓವರಾಲ್ ಎಕ್ಸ್ಪೀರಿಯನ್ಸ್ ಸಕ್ಕದಾಗಿತ್ತು ಅಂದ್ಕೊಳ್ಳಿ. ಚಿಂದಿ ಗುರು ಇದು ಪ್ಲೇಸು. ಎಷ್ಟಪ್ಪ ಪೇ ಮಾಡಿರೋದು ಅಂದರೆ ಮೂರು ರೂಮ್ ಸೇರಿಬಿಟ್ಟು ನಾವು ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಏನೋ ಪೇ ಮಾಡಿರೋದು. ಅದರಲ್ಲಿ ಡಿನ್ನರು, ಊಟ ಗೀಟ ಇನ್ಕ್ಲೂಡ್ ಆಗಿರಲ್ಲ, ಜಸ್ಟ್ ಕಾಂಪ್ಲಿಮೆಂಟ್ರಿ ಬ್ರೇಕ್ಫಾಸ್ಟ್ ಮಾತ್ರ ಇರುತ್ತೆ. ಸಕ್ಕದಾಗಿತ್ತು, ಒಳ್ಳೆ ಎಕ್ಸ್ಪೀರಿಯೆನ್ಸು. ಈ ಒಂದು ವ್ಯೂಗೆ ದುಡ್ಡು ಕೊಡಬೇಕು ಗುರು, ಈ ಒಂದು ಅದ್ಧೂರಿಯಾದಂಥ ಎಕ್ಸ್ಪೀರಿಯೆನ್ಸ್ಗೆ ದುಡ್ಡು ಕೊಡಬೇಕು ಅಂದ್ಕೊಳ್ಳಿ. ಸೊ ಈ ಒಂದು ಅದ್ಭುತವಾದಂಥ ಒಂದು ಎಕ್ಸ್ಪೀರಿಯೆನ್ಸ್ಗೆ ಕಾಸನ್ನ ಕೊಟ್ಟು ಇಲ್ಲಿಂದ ಹೊರಡಬೇಕಾಗಿದೆ ಇವಾಗ. ಬಟ್ ನನ್ನ ಪ್ರಕಾರ ಓವರಾಲ್ ಎಕ್ಸ್ಪೀರಿಯೆನ್ಸ್ ಹೇಳ್ಬೇಕಂದ್ರೆ ಸಕ್ಕದಾಗಿಯೇ ಇತ್ತು ಅಂದ್ಕೊಳ್ಳಿ. ಒಂಥರ ಹೆಂಗೆ ಅನ್ನೋದಂದರೆ ಒಳ್ಳೆ ಲೊಕೇಶನಲ್ಲಿ ನೈಟ್ ಟೈಮ್ನ ಸ್ಪೆಂಡ್ ಮಾಡಿಬಿಟ್ಟು ಎಲ್ಲರೂ ಹುಡುಗರು ಬೇರೆ ಇದ್ರಲ್ವ, ಇನ್ನೂ ಒಂಥರ ಅದ್ಧೂರಿಯಾಗಿತ್ತು ಅಂದ್ಕೊಳ್ಳಿ. ಒಂಥರ ಬ್ಯೂಟಿಫುಲ್ ಆಗಿರೋದಂಥ ಮೆಮ್ರಿ ಕ್ರಿಯೇಟ್ ಆಯಿತು ಅಂದ್ಕೊಳ್ಳಿ ಈ ಒಂದು ಪ್ಲೇಸಿಂದ. ನಾನು ಯಾವತ್ತೂ ಅಂದ್ಕೊಂಡಿದ್ದಿಲ್ಲ ನಿಯರ್ ಬೈ ಕೊಯಮತ್ತೂರು ಈ ಥರ ಒಂದು ಅದ್ಧೂರಿಯಾದಂಥ ಪ್ಲೇಸ್ ಉಂಟು ಅಂತ. ಸೊ ನಮ್ಮ ಹುಡುಗರು ಹೇಳಿ ಕರ್ಕೊಂಬಂದರು ಅಂದ್ಬಿಟ್ಟು ಬಂದಂಗಾಯಿತು ಅಂದ್ಕೊಳ್ಳಿ. ಬಂದಿದ್ದಕ್ಕೂ ಒಂದು ಬೆಸ್ಟ್ ಮೆಮ್ರೀಸ್ ಕ್ರಿಯೇಟ್ ಆಯಿತು ಅಂದ್ಕೊಳ್ಳಿ. ಚಿಲ್. ಸೊ ಬನ್ನಿ ಮುಂದೆ ಅಲ್ಲೊಂದು ಸರ್ತಿ ವ್ಯೂ ತೋರಿಸ್ಬಿಟ್ಟು ಆಮೇಲೆ ಈ ಒಂದು ಜಾಗದಿಂದ ಹೊರಡುವ, ಮತ್ತೆ ನಿಮಗೆ ಮತ್ತೊಂದು ಹೊಸ ಜಾಗದಿಂದ ಸಿಗ್ತೀನಂತೆ ಸ್ನೇಹಿತರೆ. ಇವಾಗ ನೋಡಿ ಸ್ನೇಹಿತರೆ ಹೆಂಗಿದೆ ವ್ಯೂ. ಓಹೋ, ಕ್ರೇಜಿ ಗುರು ಇದೆಲ್ಲ. ಇಲ್ಲಿ ಮತ್ತೆ ನೋಡಿ ಫುಲ್ ಫಾಗ್ ಮುಚ್ಕೊತ ಉಂಟು. ಆವಾಗಲೇ ಒಂಥರ ಕ್ಲಿಯರ್ ವ್ಯೂ ಇತ್ತು, ಇವಾಗ ಮತ್ತೆ ಫಾಗ್ ಮುಚ್ಕೊತ ಇದೆ. ನಮ್ಮ ಹುಡುಗರೆಲ್ಲ ಫುಲ್ ಚಿಲ್ ಔಟ್ ಮಾಡ್ತವ್ರೆ, ಎದ್ಬಿಟ್ಟು ಚೆನ್ನಾಗಿ ತಿಂಡಿ ಎಲ್ಲ ತಿನ್ಕೊಂಡು. ಇಲ್ಲಿ ಒಂದು ಪ್ಲೇಸ್ ಇದೆ ಸ್ನೇಹಿತರೆ, ನಿಮ್ಗೆ ತೋರಿಸೋಣ ಅಂತ ಬಂದೆ ಅನ್ಕೊಳ್ಳಿ. ನೋಡಿ ಏನಂತ ಹಾಕಿದ್ದಾರೆ, ಇಲ್ಲೊಂದು ಮೆಡಿಟೇಷನ್ಗೆ ಅಂದ್ಬಿಟ್ಟು ಒಂದು ಕಟ್ಟೆ ಥರ ಮಾಡಿದ್ದಾರೆ. ಓದಿ ಏನಂತ ಹಾಕಿದ್ದಾರೆ, silent tells you a lot ಅಂತೆ. ಸೊ ಇಲ್ಲಿ ಕುತ್ಕೊಂಡು ಮೆಡಿಟೇಷನ್ ಥರನೂ ಮಾಡ್ಬೋದು ಅಂದ್ಕೊಳ್ಳಿ. ಸೊ ನೋಡಿ ಇಲ್ಲಿಂದ ವ್ಯೂ ಇವಾಗ ಆವಾಗಲೇ ಹೇಳ್ದಂಗೆ ಇಲ್ಲಿಗೆ ಬಂದಿದ್ದೀನಿ. ಸಕ್ಕದಾಗಿರ್ತಕ್ಕಂಥ ವ್ಯೂ, ಮೆಡಿಟೇಷನ್ಗಿಂತ ಮಾಡಿದ್ದಾರೆ ಅಂತ ಹೇಳಿದ್ನಲ್ಲ, ಅದಲ್ಲುಂಟು ನೋಡೋಕ್ಕೆ. ಸೊ ಇಲ್ಲೇ ಬಂದರೆ ಈ ಒಂದು ಅದ್ಭುತವಾದಂಥ ವ್ಯೂ ಅಂದ್ಕೊಳ್ಳಿ, ಕ್ರೇಜಿ ಕ್ರೇಜಿ ವ್ಯೂ. ಎಲ್ಲರೂ ಬಾಯ್ಸ್ ರೆಡಿ ಆಗಕ್ಕೆ ಹೋಗಿದ್ದಾರೆ ಹೊರಡೋಕ್ಕೆ. ಅವರೆಲ್ಲ ಕಾರಲ್ಲಿ ಬಂದಿದ್ದಾರೆ, ನಾನು ಬೈಕಲ್ಲಿ ಬಂದಿದ್ದೀನಿ.
Because ಅಷ್ಟೊಂದೇನು ಡಿಸ್ಟೆನ್ಸ್ ಇದ್ದಿದ್ದಿಲ್ಲ ಅಂದ್ಕೊಳ್ಳಿ. ಬಿಂದಾಸಾಗಿ ಈ ಒಂದು ಅದ್ಧೂರಿ ಲೊಕೇಶನಿಂದ ಇವಾಗ ಹೊರಡುವ ಸಮಯ ಬಂದಾಗಿದೆ. ಈ ಸಿಟೌಟ್ ಮಾತ್ರ ಗುರು ನನ್ನ ಲೈಫಲ್ಲಿ ಯಾವತ್ತೂ ಮರೆಯಲ್ಲ ಅಂದ್ಕೊಳ್ಳಿ. ಒಂದೊಳ್ಳೆ ಅದ್ಧೂರಿ ಎಕ್ಸ್ಪೀರಿಯನ್ಸ್ನ ಕೊಟ್ಟಿರ್ತಕ್ಕಂಥ ಒಂದು ಸಿಟೌಟ್ ಇದು. ಸೊ ಇಲ್ಲಿಂದ ನಾನು ಆವಾಗಲೇ ಹೇಳ್ದಂಗೆ ನೆಕ್ಸ್ಟ್ ಪ್ಲೇಸಿಗೆ ಹೊರಡುವ, ಒಂದು ಯಾವುದೋ ರಿವರ್ ಅಂತೆ. ಇವಾಗ ಸದ್ಯಕ್ಕೆ ಈ ಒಂದು ಅದ್ಧೂರಿ ಲೊಕೇಶನ್ಗೆ ಗುಡ್ ಬೈ ಹೇಳ್ತಾ ನೆಕ್ಸ್ಟ್ ಲೊಕೇಶನ್ಗೆ ಹೈ ಹೇಳುವ ಬನ್ನಿ. ಓವರಾಲ್ ಬಂದು ಒಂದು ಅದ್ಭುತವಾದಂಥ ಎಕ್ಸ್ಪೀರಿಯನ್ಸ್ ಅಂದ್ಕೊಳ್ಳಿ. ಇದು ಯಾವ ಥರ ಇತ್ತು ಅನ್ನೋದಾದರೆ ಕಂಪ್ಲೀಟಾಗಿ ಒಂದು ವೈಲ್ಡ್ ನೇಚರಲ್ಲಿ ಇದ್ದಂಗೆ ಇತ್ತು ಅಂದ್ಕೊಳ್ಳಿ. ಒಳ್ಳೆ ಕಾಡು ಥರ ಪ್ರಾಪರ್ಟಿ ಮಾಡಿದ್ದಾರೆ, ಕಮರ್ಷಿಯಲ್ ಆಗಂತೂ ಮಾಡಿಲ್ಲ, ಸಕ್ಕತ್ತಾಗಿ ಬಿಲ್ಡ್ ಮಾಡಿದ್ದಾರೆ ಪ್ರಾಪರ್ಟಿನ. ಸೊ ಅದು ತುಂಬ ಇಷ್ಟ ಆಯಿತು ಅಂದ್ಕೊಳ್ಳಿ. ಈ ಥರ ಒಂದು ಪ್ರಾಪರ್ಟಿನಲ್ಲಿ ಟೈಮ್ ಸ್ಪೆಂಡ್ ಮಾಡೋದೇ ಒಂದು ಖುಷಿ ಅಂದ್ಕೊಳ್ಳಿ. ಸೊ ಇಲ್ಲಿ ಅದ್ಧೂರಿಯಾದ ಟೈಮ್ನ ಸ್ಪೆಂಡ್ ಮಾಡಿ ಒಳ್ಳೆ ಮೆಮರೀಸ್ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ಮತ್ತೆ ಇಲ್ಲಿಂದ ಹೊರಡುವ ಸಮಯ, ಮುಂದೆ ಇನ್ನೊಂದು ಹೊಸ ಲೊಕೇಶನಲ್ಲಿ ಸಿಗ್ತೀನಂತೆ. ಇಲ್ಲಿ ಖುಷಿ ಏನು ಗೊತ್ತಾ, ಇನ್ನೊಂದು ನಿಮಗೆ ಎಲ್ಲಿ ನೋಡಿದ್ರು ಕೂಡ ಹೂವಿನ ಗಿಡಗಳನ್ನ ಬೆಳೆಸಿದ್ದಾರೆ. ಸಿಕ್ಕಾಪಟ್ಟೆ ಹೂವಿನ ಗಿಡಗಳಿದೆ. ನಿಮ್ಗೆ ತೋರಿಸ್ತೀನಂತೆ, ಒಂದು ಸರ್ತಿ ನೋಡ್ಕೊಳ್ಳಿ, ನಿಮಗೂ ಒಂದು ಎಕ್ಸ್ಪೀರಿಯನ್ಸ್ ಇರುತ್ತೆ. ನೋಡಿ ಇಲ್ಲೇನು ಕಾಣಿಸ್ತಿದೆ ಗೊತ್ತಾ, ಇದೇ ಥರ ಸುಮಾರು ಹೂವಿನ ಗಿಡಗಳೆಲ್ಲ ಹಾಕಿದ್ದಾರೆ. ಸಿಕ್ಕಾಪಟ್ಟೆ ಸಖತ್ ಸಖತ್ತಾಗಿರ್ತಕ್ಕಂಥ ಹೂವಿನ ಗಿಡಗಳಿದೆ. ಸೊ ನೋಡ್ಬೋದು ಯಾವ ಥರ ಇದೆ ಹೂವಿನ ಗಿಡಗಳಂದರೆ, ಇದೇ ಥರ ಕಂಪ್ಲೀಟಾಗಿ ಎಲ್ಲಿ ನೋಡಿದ್ರು ನಿಮಗೆ ಸಿಗುತ್ತೆ ಅಂದ್ಕೊಳ್ಳಿ. ಅಲ್ಲೆಲ್ಲನೂ ಹಂಗೆ ಇರೋದು ನೋಡಿ, ಎಷ್ಟೊಂದು ಹಾಕಿದ್ದಾರೆ ಫುಲ್ಲು ಹೂವಿನ ಗಿಡಗಳು. ಇದೇ ಥರ ಎಂಟೈರ್ ಪ್ರಾಪರ್ಟಿನಲ್ಲಿ ಸಖತ್ತಾಗಿ ಹಾಕಿದ್ದಾರೆ ಗುರು. ಇದು ಬ್ಯೂಟಿ ಬ್ಯೂಟಿ. ಬನ್ನಿ, ಈ ಒಂದು ಲೊಕೇಶನ್ ಹೊರಟು ಮುಂದಿನ ಲೊಕೇಶನ್ ಮತ್ತೆ ಸಿಗ್ತೇನಂತೆ. ಬಾಯ್ ಬಾಯ್. ನಮ್ಮ ಒಂದು ರೆಸಾರ್ಟಿಂದ ಚೆಕ್ಔಟ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ ಅಂದ್ಕೊಳ್ಳಿ ಸ್ನೇಹಿತರೆ. ನಮ್ಮ ಹುಡುಗರು ಹಿಂದೆ ಬರ್ತಿದ್ದಾರೆ. ಇವಾಗ ನಾನು ಕ್ಯಾಮ್ರಾ ಆನ್ ಮಾಡಿದೆ, ಅವರೆಲ್ಲ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಹಿಂದೆ ಬರ್ತಿದ್ದಾರೆ. ಇಲ್ಲಿ ಮುಂದೆ ಸ್ವಲ್ಪ ಹಿಂಗೆ ಮುಂದೆ ಹೋದರೆ ಚಿತ್ತೂರು ಅಂತ ಬರುತ್ತೆ. ಆ ಚಿತ್ತೂರು ರೋಡಲ್ಲಿ ಹೋಗ್ಬೇಕಾದ್ರೆ ಒಂದು ವಾಟರ್ ಸೋರ್ಸ್ ಇದೆ ಅಂತೆ, ತುಂಬ ಹತ್ತಿರದಲ್ಲೇ ಇದೆ ಅಂತೆ. ಅದಕ್ಕೆ ಹೋಗೋಣ ಅಂತಿದ್ದಾರೆ. ಸೊ ಬನ್ನಿ ಅಂತಂದ್ಬಿಟ್ಟು ನಾನು ಹ್ಞೂ ಅಂತಂದೆ. ಸೊ ಬನ್ನಿ, ಆ ಒಂದು ಜಾಗನ ನೋಡಿಕೊಂಡು ಎಕ್ಸ್ಪ್ಲೋರ್ ಮಾಡ್ಕೊಂಡು ಬರುವ. ಅದಾದ ನಂತರ ಡೈರೆಕ್ಟ್ ಕೊಯಮತ್ತೂರು ಅಂದ್ಕೊಳ್ಳಿ. ನೆಕ್ಸ್ಟ್ ಬೇರೆ ಎಲ್ಲೂ ಸ್ಟಾಪ್ ಇಲ್ಲ, ಸೀದಾ ಕೊಯಮತ್ತೂರ್ಗೆ ಹೋಗ್ತಾ ಇರೋದೆ ಅಂದ್ಕೊಳ್ಳಿ. ಇವಾಗ ಟೈಮ್ ಬಂದು ಎಷ್ಟಾಗಿದೆ ಅಂದರೆ ಹನ್ನೊಂದುವರೆ ಆಗ್ತಾ ಇದೆ. ಸೊ ಅಲ್ಲಿ ತಿಂಡಿ ಗಿಂಡಿ ತಿನ್ಕೊಂಡು ಹೊರಡೋದ್ರಲ್ಲಿ ಲೇಟ್ ಆಗ್ಬಿಡ್ತು ನಮಗೆ.
ಇವಾಗ ಏನಿಲ್ಲ, ಸೀದಾ ವಾಟರ್ ಪ್ಲೇಸ್ಗೆ ಹೋಗ್ಬಿಟ್ಟು ಅಲ್ಲಿಂದ ಸೀದಾ ಕೊಯಮತ್ತೂರ್ಗೆ ಹೋದ್ರಾಯ್ತು ಅಂತ. ಬಟ್ ಏನಪ್ಪ ಅಂದರೆ ಇವಾಗ ಹೆಂಗೆ ಹೋಗ್ತಿದ್ವಿ ಅದೇ ರೋಡ್ಗೆ ಮತ್ತೆ ರಿಟರ್ನ್ ಬರಬೇಕಾಗಿರೋದು ಅಂದ್ಕೊಳ್ಳಿ. ಸೊ ಸದ್ಯಕ್ಕೆ ಬನ್ನಿ ಕಂಟಿನ್ಯೂ ಮಾಡುವ. ಅಲ್ಲಿ ವಾಟರ್ ಪ್ಲೇಸ್ ಹತ್ರ ಹೋದ ತಕ್ಷಣ ನಿಮಗೆ ಮತ್ತೆ ನಾನು ಸಿಗ್ತೀನಂತೆ. ಚಿತ್ತೂರು ಎಂಟು ಕಿಲೋಮೀಟ್ರ್ ಅಂತೆ. ಹಾಂ ಹಾಂ, ನಾವು ಚಿತ್ತೂರಿಗೇನು ಹೋಗ್ತಿಲ್ಲ ಸ್ನೇಹಿತರೆ, ಇಲ್ಲೇ ವಾಟರ್ ಸೋರ್ಸ್ ಹತ್ರ ಮಾತ್ರ ಹೋಗ್ಬಿಟ್ಟು ವಾಪಸ್ ಬರ್ತಾ ಇರೋದು. ಇನ್ನೊಂದು ಸ್ವಲ್ಪ ದೂರದಲ್ಲೇ ಬರುತ್ತೆ ನಮ್ಗೆ ಆ ವಾಟರ್ ಸೋರ್ಸು. ಹೋಗ್ಬಿಟ್ಟು ಅದನ್ನು ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಆಮೇಲೆ ವಾಪಸ್ ಹೋಗುವ. ನಮ್ಮ ಹುಡುಗರು ಬೇರೆ ಅಲ್ಲಿ ಸ್ನಾನ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದಾರೆ. ನೀರೇನು ಜಾಸ್ತಿ ಇರಲ್ವಂತೆ, ಅಂದರೆ ಆಳ ಜಾಸ್ತಿ ಇರಲ್ವಂತೆ, ತುಂಬ ಕಮ್ಮಿ ಅಂತೆ. ಅದಕ್ಕೆ ಅವರು ಅಲ್ಲೇ ಸ್ನಾನ ಮಾಡ್ಕೊಳ್ಳುವ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅಂತ ರೂಮಲ್ಲಿ ಯಾರೂ ಸ್ನಾನ ಮಾಡಿಲ್ಲ, ನಾನಂತೂ ಮಾಡೋಕ್ಕೋಗ್ಲಿಲ್ಲ. Because ಹೆಂಗಿದ್ರು ಕೊಯಮತ್ತೂರಿಗೆ ಹೊರಟ್ಬಿಡ್ತೀವಿ, ಹೋಗ್ಬಿಟ್ಟು ಒಟ್ಟಿಗೆ ಫ್ರೆಶ್ ಅಪ್ ಆದ್ರಾಯ್ತು ಅಂತ ಪ್ಲ್ಯಾನಲ್ಲಿರೋದು. ಸೊ ಇವಾಗ ಸದ್ಯಕ್ಕೆ ಇರ್ತಕ್ಕಂಥ ಪ್ಲ್ಯಾನ್ ಬಂದು ಆ ವಾಟರ್ ಸೋರ್ಸ್ ಹೆಂಗಿದೆ ಏನು ಅಂತ ನೋಡ್ಕೊಂಬರೋದು ಮಾತ್ರ. ಸಖತ್ತಾಗಿದೆ ಒಂಥರ ಹೋಗ್ತಾ ಇರ್ಬೇಕಾದ್ರೆ ರೋಡು. ಎರಡೂ ಸೈಡಲ್ಲಿ ಬ್ಯಾಂಬೂ ಟ್ರೀ ಇರೋದು ಅಂದ್ಕೊಳ್ಳಿ. ಬ್ಯಾಂಬೂ ಟ್ರೀಗಳು ಈ ಥರ ಕವರ್ ಮಾಡಿರೋದು ರೋಡ್ನ, ಕ್ರೇಜಿಯಾಗಿ ಕಾಣಿಸ್ತಾ ಉಂಟು ಒಂಥರ ಬ್ಯೂಟಿಫುಲ್. ಇವ್ರು ಹೇಳಿರ್ತಕ್ಕಂಥ ವಾಟರ್ ಪ್ಲೇಸ್ ಏನಾದರೂ ಒಳ್ಳೆ ನೇಚರ್ ಮಧ್ಯೆ ಇದ್ದರೆ ಅಂತೂ ಸಖತ್ ಸೈಕಾಗಿರುತ್ತೆ ಅಂದ್ಕೊಳ್ಳಿ. ಓಹೋ ಹೋ, ಮ್ಯಾಪಲ್ಲಿ ನೋಡಿ ಎಲ್ಲಿ ನೋಡಿ ಬರೀ ಗ್ರೀನಾಗಿ ಕಾಣಿಸ್ತಾ ಇರೋದು ಅಂದ್ಕೊಳ್ಳಿ. ಫುಲ್ ಸರೌಂಡಿಂಗೇ ಗ್ರೀನ್ ಗ್ರೀನ್ ಆಗಿದೆ ಒಂಥರ ಕ್ರೇಜಿಯಾಗಿ ಬ್ಯೂಟಿಫುಲ್ ಗುರು ಇದೆಲ್ಲ. ಈ ಥರ ಜಾಗದಲ್ಲಿ ಸುತ್ತೋದೇ ಮಜಾ ಅನ್ಕೊಳ್ಳಿ ಒಂಥರ. ಈ ಜಾಗಗಳಲ್ಲೆಲ್ಲ ನನಗೊಂದು ತುಂಬ ಖುಷಿ ಅಂದ್ರೆ ಏನು ಹೇಳಿ, ನಮ್ಮ ಕನ್ನಡದಲ್ಲಿ ಒಂದೊಂದು ವಿಡಿಯೋನು ಯೂಟ್ಯೂಬಲ್ಲಿಲ್ಲ. ನಂದೇ ಮೊಟ್ಟ ಮೊದಲನೆಯ ಯೂಟ್ಯೂಬಲ್ಲಿ ವಿಡಿಯೋ ಅಂತ ಹೇಳ್ಕೊಳಕ್ಕೆ ಎಷ್ಟು ಖುಷಿ ಹೇಳಿ. ವಾವ್, ಕ್ರೇಜಿ ಗುರು. ಅದಕ್ಕೆ ಆದಷ್ಟು ಬೇಗ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೀವೇನಾದರೂ ಹೊಸದಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಚಾನಲ್ನ ಶೇರ್ ಮಾಡಿ ನಿಮ್ಮ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಅಥವಾ ಫ್ಯಾಮಿಲಿ ಜೊತೆಗೆ. ಇದೇ ಥರದ ಹೊಸ ಹೊಸ ಜಾಗಗಳಿಗೆ ನಿಮ್ಮೆಲ್ಲರನ್ನೂ ಕರ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನಂದಾಗಿರುತ್ತೆ ಅಂತ ಹೇಳ್ತೀನಿ ನಾನು. ಪಕ್ಕಾ ಮಿಸ್ ಇಲ್ಲದೆ ಎಂಟರ್ಟೈನ್ ಆಗುತ್ತೆ ನಿಮಗೆ ಹೊಸ ಹೊಸ ಜಾಗಗಳು. ನೋಡಿ, ಇದೆಲ್ಲ ಜಾಗಗಳನ್ನ ನಾನು ಯಾವತ್ತೂ ನೋಡೇ ಇದ್ದಿದ್ದಿಲ್ಲ ಅಂದ್ಕೊಳ್ಳಿ. ಸೊ ಇವಾಗಲೇ ಫಸ್ಟ್ ಟೈಮ್ ನಾನು ನೋಡಿರೋದು.
ನಮಗೇನು ಖುಷಿ ಅನ್ನಿಸ್ತಾ ಇದೆ ಅಂತಂದರೆ, ಈ ಥರ ಎಲ್ಲ ಜಾಗಗಳಿದೆ ಅಲ್ವಾ ಗುರು ಅನ್ನೋದೇ ಒಂದು ಖುಷಿ ಅಂದ್ಕೊಳ್ಳಿ. ಸಖತ್ ಸಖತ್ ಕ್ರೇಜಿ ಕ್ರೇಜಿ ಲೊಕೇಶನ್ಗಳಿದೆ. ಅದರಲ್ಲಿ ಸ್ಪೆಷಲಿ ನಾನು ಹೇಳ್ತೀನಲ್ಲ, ಕೊಯಮತ್ತೂರು ಸರೌಂಡಿಂಗ್ ಅಂತೂ ಮಾತಾಡಂಗೆ ಇಲ್ಲ ಅಂದ್ಕೊಳ್ಳಿ. ಎಲ್ಲೇ ಹೋಗಿ ನೀವು within hundred hundred and fifty two hundred kilometre ರೇಂಜಲ್ಲಿ ಏನೇನೆಲ್ಲ ಪ್ಲೇಸ್ ಸಿಗುತ್ತೆ ನಿಮ್ಗಂದರೆ, ಓ my goodness, ನೆನೆಸ್ಕೊಳಕ್ಕೂ ಆಗಲ್ಲ ಅಂದ್ಕೊಳ್ಳಿ. ಆ ಥರ ಕ್ರೇಜಿ ಆಗಿರ್ತಕ್ಕಂಥ ಲೊಕೇಶನ್ಗಳಿದೆ ನಿಮಗೆ. ಬ್ಯೂಟಿಫುಲ್ ಮಾತ್ರ. ಓಹೋಹೋ, ಮುಂದೆ ನೋಡಿ ಸ್ನೇಹಿತರೆ ಹೆಂಗಿದೆ ವ್ಯೂ, ಖತರ್ನಾಕ್ ಗುರು. ಹತ್ರ ಹತ್ರ ಚಿತ್ತೂರಿಗೆ ಬಂದ್ಬಿಟ್ವಿ ನಾವು. ಸಿಕ್ಸ್ ಕಿಲೋಮೀಟರ್ಸ್ ಉಂಟು ಇಲ್ಲಿಂದ ಚಿತ್ತೂರು ಅಂದ್ಕೊಳ್ಳಿ. ಓಹೋ, ಇದೆಲ್ಲ ಒಂಥರ ಏನೇನೋ ದೇವಸ್ಥಾನಗಳ ಥರ ಮಾಡಿದ್ದಾರೆ. ಯಾವ ದೇವಸ್ಥಾನ ಅಂತ ಗೊತ್ತಿಲ್ಲ, ಸೀರಿಯಸ್ ಆಗಿ ಏನೇನೋ ಮಾಡಿದ್ದಾರೆ, ವಿಚಿತ್ರ ವಿಚಿತ್ರವಾಗಿದೆ ಮಾತ್ರ. ಓಹೋಹೋ, ಏನು ಗುರು ಇದು ವ್ಯೂ ನೋಡಿ ಹೆಂಗುಂಟು ಅಲ್ಲೆಲ್ಲ, ಕ್ರೇಜಿ ಆಗಿರ್ತಕ್ಕಂಥ ವ್ಯೂ. ಏನು ಖುಷಿ ಅಂದರೆ ಆ ಥರ ಒಂದು ಹಿಲ್ಸಲ್ಲಿ ಸಿಂಗಲ್ ಸಿಂಗಲ್ ಅಲ್ಲೊಂದು ಇಲ್ಲೊಂದು ಮನೆಗಳಿರುತ್ತೆ ಅಂದ್ಕೊಳ್ಳಿ. ಏನು ಮಸ್ತಾಗಿರುತ್ತಲ್ವ ಅವ್ರ ಲೈಫೆಲ್ಲ. ಫುಲ್ಲು ಹಿಲ್ ಟಾಪಲ್ಲಿ ಒಂದೇ ಒಂದು ಮನೇನ ಕಟ್ಕೊಂಡು ಪುಟಾಣಿಯಾಗಿ ಸಖತ್ತಾಗಿ ಲೈಫ್ ಲೀಡ್ ಮಾಡ್ತಾ ಇರ್ತಾರೆ ಅಂದ್ಕೊಳ್ಳಿ. ನಿಜವಾಗ್ಲೂ ಸೆಲ್ಯೂಟ್ ಟು those people ಅಂತ ಹೇಳ್ಬೇಕು ನಾವು. ದೂರದ ಬೆಟ್ಟ ಕಣ್ಣಿಗೆ ಚೆಂದ ಅಂತಾರೆ ಗೊತ್ತಾ, ಆ ಥರ ನೋಡೋದಕ್ಕೆ ತುಂಬ ದೂರದಿಂದ ಸಖತ್ತಾಗಿ ಕಾಣಿಸುತ್ತೆ ಅವ್ರ ಲೈಫ್ ಸ್ಟೈಲೆಲ್ಲ. ಬಟ್ ಹತ್ತಿರದಿಂದ ನಾವು ಲೈಫ್ ನೋಡಿರಲ್ಲ ಅವ್ರದ್ದು. ಹತ್ತಿರದಿಂದ ಎಷ್ಟು ಕಷ್ಟಪಡ್ತಿರ್ತಾರೆ ಅನ್ನೋದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ನಾವು ಯಾವುದೇ ಕಾರಣಕ್ಕೂ ಅದನ್ನ ಊಹೆ ಕೂಡ ಮಾಡ್ಕೊಳಕ್ಕಾಗಲ್ಲ. ಸುಮ್ಮನೆ ಬಾಯಿ ಮಾತಲ್ಲಿ ಹೇಳ್ಬೋದು, ಚೆನ್ನಾಗಿರುತ್ತೆ ಗುರು ನೋಡೋದಕ್ಕೆ ಅವ್ರ ಲೈಫು ಒಳ್ಳೆ ಇದರಲ್ಲಿದ್ದಾರೆ, ಹಿಲ್ ಸ್ಟೇಷನಲ್ಲಿ ಸೀನ್ರಿ ಸಕ್ಕತ್ತಾಗಿದೆ ಅಂದ್ಕೊಂಡು. ಬಟ್ ಅವರ ಪರ್ಸ್ನಲ್ ವಿಚಾರಕ್ಕೆ, ಪರ್ಸ್ನಲ್ ಲೈಫಿಗೆ ಬಂದಾಗ ಅದು ಯಾವುದು ರಿಯಾಲಿಟಿನಲ್ಲಿ ವರ್ಕೌಟ್ ಆಗಲ್ಲ ಅನ್ಕೊತೀನಿ ನಾನು. ಕ್ರೇಜಿ ಎಲ್ಲಿದೆ ಗುರು ಇನ್ನೂ ಇದು ನಮ್ಮ ಹುಡುಗರು ಕಾಣಿಸ್ತಾ ಇಲ್ಲ, ಬಡ್ಡಿ ಮಕ್ಕಳು ಹಿಂಗೆ ಹೋಗ್ತಾ ಇರೋ ಹೋಗ್ತಾ ಇರೋ ಹೋಗ್ತಾ ಇರೋ ಅಂತವ್ರೆ. ಕಾಲ್ ಮಾಡಿದರೆ ಹೋಗು ನೀನು, ಒಂದು ಚಿಕ್ಕದೊಂದು ಬ್ರಿಡ್ಜ್ ಥರ ಬರುತ್ತೆ, ಒಂದು ಹೋಟ್ಲ್ ಸಿಗುತ್ತೆ, ಅಲ್ಲಿ ಹೋಗು ಅಂತಂದರು. ಅದು ಎಲ್ಲಿದೆನೋ ಕತೆ ಗೊತ್ತಿಲ್ಲ ಗುರು, ಹೋಗ್ತಾ ಇದ್ದೀನಿ ನಾನಂತೂ ಸುಮ್ಮನೆ ಹಂಗೆ ಹೋಗ್ತಾನೆ ಇದ್ದೀನಿ. ಏನು ವ್ಯೂ ಅಂತೀರ ಗೆಳೆಯರಲ್ಲಿ, ವಾವ್, ಮಸ್ತ್ ಮಸ್ತಾಗಿದೆ ವ್ಯೂ ಮಾತ್ರ. ಅದೇನೇ ಅನ್ನಿ, ಬೆಳಗ್ಗೆ ಬೆಳಗ್ಗೆನೆ ಈ ಥರ ಪ್ರಕೃತಿಯ ಮಡಿಲಲ್ಲಿ ಓಡಾಡ್ತಕ್ಕಂಥ ಈ ಒಂದು ಸಂತೋಷ ಏನಿದೆ ಗೊತ್ತಾ, ಬೇರೆ ಯಾವುದ್ರಲ್ಲೂ ಸಿಗಲ್ಲ ಅಂದ್ಕೊಳ್ಳಿ. ಒಂಥರ ಕ್ರೇಜಿಯಾಗಿರ್ತಕ್ಕಂಥ ಎಕ್ಸ್ಪೀರಿಯನ್ಸು. ಓ my goodness, ಒಂದು ಹನ್ನೊಂದುವರೆ ಆದರೂ ಕೂಡ ಹೆಂಗೆ ಅನ್ನಿಸ್ತಿದೆ ಅಂತಂದರೆ ಯಾವುದೇ ಕಾರಣಕ್ಕೂ ಬಿಸಿಲು ಅನ್ನೋ ಒಂದು ಫೀಲ್ ಬರ್ತಿಲ್ಲ. ಏನಕ್ಕೆ ಹೇಳಿ, ಚಿಲ್ಡಾಗಿರ್ತಕ್ಕಂಥ ಗಾಳಿ ಬರ್ತಾ ಉಂಟು. ಅಷ್ಟೇ ಸಖತ್ತಾಗಿರ್ತಕ್ಕಂಥ ಒಂದು ಲೊಕೇಶನು, ಮುಂದೆ ಬೆಟ್ಟ ಎಲ್ಲ ಸೇರ್ಕೊಂಡು ಒಳ್ಳೆ ಅದ್ಭುತವಾದಂಥ ವೈಬ್ಸ್ ಅಂದ್ಕೊಳ್ಳಿ. ಬ್ಯೂಟಿ ಬ್ಯೂಟಿ ಮಾತ್ರ ಇದು ಒಂಥರ ಕ್ರೇಜಿ ಆಗಿದೆ ಗುರು. ಹೋ ಹೋ ಇಲ್ಲೇ ಎಲ್ಲ ಅಂದಿದ್ದೆ ನಮ್ಮ ಹುಡುಗ, ಮೋಸ್ಟ್ಲಿ ಇದೆ ಅನ್ಸುತ್ತೆ ಒಂದು ಹಳೇ ಬಿಲ್ಡಿಂಗು, ಅದರ ಪಕ್ಕ ಒಂದು ಹೋಟ್ಲ್ ಬರುತ್ತೆ ಅಂದ್ಕೊಂಡು ಏನೋ ಅಂದಿದ್ದ. ಮೋಸ್ಟ್ಲಿ ಇದೇ ಹಳೆ ಬಿಲ್ಡಿಂಗ್ ಇರಬೇಕು. ಓಕೆ, ಇಲ್ಲೇ ಗುರು ಅದು, ಇಲ್ಲೇ ಅದು ಹೋಟ್ಲು ಅಂತ ಅಂದಿದ್ದು, ಅದೇ ಹೋಟ್ಲ್ ಇರಬೇಕು. ಇಲ್ಲಿ ಅವ್ರು ಬರೋವರೆಗೂ ವೇಟ್ ಮಾಡೋಣ, ಬಂದ್ಬಿಟ್ಟು ಆದಮೇಲೆ ಹೋಗುವ. ಮುಂದೆ ಕಾಣಿಸ್ತಾ ಇದೆ ನೋಡಿ, ಅದೇ ವಾಟರ್ ಸೋರ್ಸ್ ಅನಿಸುತ್ತೆ. ಸೊ ಬಂದಾದಮೇಲೆ ಒಳಗಡೆ ಹೋಗುವ, ನಿಮಗೂ ತೋರಿಸ್ತೀನಂತೆ ಹೆಂಗಿದೆ ಅಂದ್ಕೊಂಡು. ಸೊ ಬನ್ನಿ, ಸದ್ಯಕ್ಕೆ ಅವ್ರು ಬರೋವರೆಗೂ ವೇಟ್ ಮಾಡುವ. ಇಷ್ಟೊತ್ತು ಅದೇ ಜಾಗದಲ್ಲಿ, ಅಂದರೆ ಆ ವಾಟರ್ ಪ್ಲೇಸ್ ಏನು ಹೋಗಿದ್ವಿ ಗೊತ್ತಾ, ಅಲ್ಲೇ ಕೂತ್ಕೊಂಡು ಅಲ್ಲಿಂದ ಇವಾಗ ರಿಟರ್ನ್ ಜರ್ನಿ ಕೊಯಮತ್ತೂರಿನ ಹತ್ರ ಬೆಳೆಸ್ತಾ ಇದ್ದೀನಿ. ತುಂಬ ಕಮ್ಮಿ ಇತ್ತು ಅಂದ್ಕೊಳ್ಳಿ ನೀರು, ಅಷ್ಟೊಂದೇ ನೀರಿದ್ದಿದ್ದಿಲ್ಲ. ಓಕೆ ಓಕೆ ಅನ್ನೋ ಥರ ಇತ್ತು, ಪರವಾಗಿಲ್ಲ. ಏನೋ ಒಂದು ನಮ್ಮ ಹುಡುಗರೆಲ್ಲ ಎಂಜಾಯ್ ಮಾಡಿದ್ರು. ನಾನು ನೀರಲ್ಲಿ ಇಳಿಯೋಕೆ ಹೋಗಲಿಲ್ಲ, ಸುಮ್ಮನೆ ಕೂತ್ಕೊಂಡು ನೋಡಿಕೊಂಡು ಇವಾಗ ರಿಟರ್ನ್ ಜರ್ನಿ ಹೋಗೋದಕ್ಕೆ ರೆಡಿ ಆಗಿರೋದು. ಸೊ ಸದ್ಯಕ್ಕೆ ಇದೇ ರೋಡಲ್ಲಿ ವಾಪಸ್ ಹೋಗ್ಬೇಕಾಗಿರೋದ್ರಿಂದ ತೋರ್ಸೋಕೆ ಏನಿಲ್ಲ. ಮುಂದೆ ಹೋಗ್ತಾ ಮತ್ತೆ ಏನಾದರೂ ಸಿಕ್ಕರೆ ಆವಾಗ ಸಿಗ್ತೀನಂತೆ ಸ್ನೇಹಿತರೆ ನಿಮಗೆ.